ಎಷ್ಟು ಸಲ ಹೇಳಿನಿ, ನಿಮ್ಮ ಅವನ್ ಬಿಟ್ಟು ಬರ್ಬೇಡ, ನಿಮ್ಮ ಅವನ್ ಬಿಟ್ಟು ಬರ್ಬೇಡ, ಕರ್ಕೊಂಡ್ ಬಾ ಅಂತ ಹೇಳಿದ್ರು. ಎಲ್ಲಿ ಬಿಟ್ಟಿದಿ ನಿಮ್ಮ ಅವ್ವನ್ನ?
ಅಪ್ಪ, ನಾವ್ ಬಸ್ ನಂದ ಇಬ್ರು ಕೂಡ ಬಂದಿದೀವ್. ಇಲ್ಲಿ ನಡು ಹಾದ್ಯಾಗ ಯಾರೋ ಇಬ್ರು ಎಳ್ಕೊಂಡ್ ಹೋದ್ರ.
ಇಬ್ರು ಎಳ್ಕೊಂಡು ಹೋದ್ರ? ಯವ್ವ, ಇಬ್ರು ಕೈಯಾಗ ಸಿಕ್ಕೊಂಡ್ ಅದು ನಾನು ಹೆಂಡತಿ ಏನಾತ ಏನ? ಅಲ್ಲ, ಯಾಕಡೆ ಹೋದ್ರು?
ಈ ಕಡೆ ಅಪ್ಪ, ಕಂಟ್ಯಾಗ ಎಳ್ಕೊಂಡ್ ಹೋದ್ರ.
ಯಾಕಡೆ? ಈ ಕಡೆ ಈ ಕಂಟ್ಯಾಗ ಹೋಯ್ದ್ರ ಆಕಿನ? ಯಪ್ಪ, ಕಂಟ್ಯಾಗ ಏನಾರ ಅವತ್ತು ಮಾಡ್ತಾರ ಏನ? ಬಾ, ಮೊದಲ ಎಲ್ಲದಳ ಹುಡುಕ್ಯಾಡೋನು. ಯವ್ವ, ಆಹಾ, ಮಗಳ ಮಗಳ ಬೇಷಾತ್ ಬಿಡುವ.
ಏನಾತ?
ನಿಮ್ಮ ಅವ್ವನ ಎಳ್ಕೊಂಡು ಹೋಗಿದ್ದ ಬೇಷಾತ್. ನನಗ್ ಕಿರಿಕಿರಿ ತಪ್ಪಿತು, ಭಾಳ ಕಿರಿಕಿರಿ ಮಾಡ್ತಿದ್ಲು ಇವಳು ಅವನಕ್ಕಿ. ನಡಿ ಮನೆಗೆ ಹೋಗುಳು ನಡಿ. ಕಿರಿಕಿರಿ ಮಾಡಿಲ್ಲ ಅಂದ್ರೆ ಅವರ ತಂದು ಮನೆಗೆ ಬಿಟ್ಟು ಹೋಗ್ತಾರ. ಬಾ.
ಏ ಅಪ್ಪ, ನೀ ಏನ್ ಮನುಷ್ಯ ಅದೇ ದನ ಅದೇ?
ಯಾಕವ್ವ?
ಅವನ್ ಬಿಟ್ ನಾ ಒಂದ್ ದಿನಾನು ಇರಂಗಿಲ್ಲ. ಅವನ್ ಕರ್ಕೊಂಡ ನಾ ಮನಿಗ್ ಹೋಗುನು.
ಅಯ್ಯಯ್ಯೋ ಅಯ್ಯಯ್ಯೋ, ಅವ್ರು ಬಿಡ್ಬೇಕಲ್ಲ.
ಹುಡುಕ್ಯಾಡುನು ಬಾ ನಾವ.
ಹುಚ್ಚ ಗಿಚ್ಚ ಏನ ಇಂಥ ಜಂಗಲ್ನಾಗ ಎಲ್ಲಿ ಹುಡುಕಾಡ್ತೀರಿ? ಹೆಚ್ಚು ಕಮ್ಮಿ ಆದ್ರ ನಮಗ ಬಡ್ದ ಆಕಿನ ಕಿರಿಕಿರಿಗೆ ಅವ್ರ ಬಿಟ್ಟು ಹೋಗ್ತಾರ. ಬಾ.
ನೀ ಹೋಗೋದಾದ್ರ ಹೋಗ್ನಿ, ನಾ ಅವನ್ ಕರ್ಕೊಂಡ ಮನಿಗ್ ಬರ್ತಾನ.
ಏ ಇವನವನ ಮತ್ತೆ ಅಕ್ಕಿ ಬದ್ಲಿ ಈಕಿನೂ ಹಿಡ್ಕೊಂಡ್ ಕುಂತ್ರ ಅಂದ್ರೆ ನಿಂತು ಹೊಯ್ಕೊಳ್ಳ. ಏ ಯವ್ವ ತಡಿ, ಅವ್ವ ಬೇ ತಡಿ ಬೇ.
ಬಿಡ್ರೋ ನನ್ನ, ಬಿಡ್ರೋ.
ಏ
ಏ ಯಾಕ್ ಕಳ್ಕೊಂಡ್ರಿ? ಬಿಡ್ರೋ ನನ್ನ, ಬಿಡ್ರೋ.
ಎದಕ್ ಚಿರಾಡ್ಲತಿ? ನಿನ್ನ ನಿನ್ನ ಸಂಬಂಧ 6 ತಿಂಗಳಾಯ್ತು ನಾ ಮನಿ ಬಿಟ್ಟು. ನಿನ್ ಒಂದಿಲ್ಲ ಒಂದಿನ ಕಿಡ್ನಾಪ್ ಮಾಡ್ಕೊಂಡು ಹೋಯ್ಬೇಕಂತ ಹೇಳಿ ಇವತ್ತು ಸಿಕ್ಕಿ ನನಗ ನೀ.
ಯಾ ಬಿಡ್ರೋ, ನನ್ ಗಂಡಗ್ ನಾ ಒಬ್ಬಕಿನೇ ಹೆಂಡ್ತಿದೀನ್, ಬಿಡ್ರೋ.
ಏ ಈಕಿಗೆ ಏನು ಅಂಜಿಕೆ ಐತಿಲ್ಲ ಅಲ್ಲ, ಹಿಡ್ಕೊಂಡ್ ಬಂದೀವಿ, ಈಕಿ ಕಾಮಿಡಿ ಮಾಡ್ತಾಳ ನೋಡು. ಏನ್ ಎಲ್ಲರಿಗೂ ನಾಲ್ಕು ನಾಲ್ಕು ಮಂದಿ ಇರ್ತಾರನ, ನಮಗ್ ಯಾರು ಇರ್ಲತ್ತ ನಿನ್ ಕರ್ಕೊಂಡ್ ಬಂದೀವಿ ನಾವು. ಸುಮ್ಮನೆ ನಡಿ.
ನಡಿ.
ಏ ನನ್ನ ಮದುವೆ ಆಗ್ಯದ, ಬಿಡ್ರೋ. ಹಿಂಗ್ಯಾಕ್ ಮಾಡಾತ್ತೀರಿ?
ಮದುವೆ ಆಗೈತೆ ಇಲ್ಲೋ ಅದ್ ಕೇಳಿ ಕಿಡ್ನಾಪ್ ಮಾಡ್ತಾರ ಯಾರ್ರೆ?
ಮದ್ವೆ ಆಗ
ನಡಿ
ನಡಿ, ಸುಮ್ ನಡಿ.
ಅಯ್ಯೋ ಅಯ್ಯೋ, ಬಿಡ್ರಿ ನನ್ನ,
ಬರ್ಲಿ ಆಕಿನ ದೋಸ್ತ. ಈಕಿನ ಕಣ್ಣು ಬಿಚ್ಚಿ ಟಂಗಿದ ಮೇಲೆ ಕುಂದ್ರಸಲ್ಲ ಈಕಿನ ಚಕ್ರ ಬಂದ್ ಬೀಳಂಗ.
ಮಾವನ್ ಕರ್ಸಮ್.
ಸುಮ್ಮ ನಡಿ.
ಸುಮ್ಮ ನಡಿ,
ಬಿಡ್ರಿ ಬಿಡ್ರಿ. ನನ್ ಕೈ ಮುಟ್ಟಿದ್ದು, ನನ್ನ ಮೈ ಮುಟ್ಟಿದ್ ನನ್ ಗಂಡ ಗೊತ್ತಾಯ್ತಂದ್ರ ಇಲ್ಲೇ ಬಿಟ್ಟು ಹೋಗ್ಕನವ.
ನಡಿ, ಸುಮ್ ನಡಿ.
ಅಯ್ಯೋ ಬಿಡ್ರೋ ನನ್ನ.
ಭಾಳ ಚಲೋ ಆಯ್ತು ಬಾಳ, ಮತ್ತೆ ಬಿಟ್ಟು ಹೋದ್ರ ಕಟ್ಲಿ ಆಕಿನ, ಇದು ಕಟ್ಲೇಕಿನ. ಅಲ್ಲಿ ಮ್ಯಾಗ ಟಂಗ್ಯದಾಗ ಹಗ್ಗ ಇಟ್ಟಿದ್ದೀನಿ ನೋಡು, ಐತೆ ಇಲ್ಲಿ ನೋಡು.
ಏ ಅಲ್ಲೇ ಇರ್ತದ ಮರ. ಮೊನ್ನೆ ಇಬ್ರು ಹೆಣ್ಮಕ್ಳು ಕಟ್ಟಿಗೆ ಬಂದಾರಲ್ಲ, ಅವ ಹಗ್ಗ ತಗೊಂಡ್ ಕಟ್ಕೊಂಡ್ ಹೋಗ್ಯಾರ ಅವ್ರು.
ಓ ಇವ್ರನ್ನ ಹಗ್ಗ ಮುಚ್ಚಿಡು ಅಂತ ಹೇಳಿ ಈ ಕಣ್ಣಿಂದ ಬಿಚ್ಚಿ ಕಟ್ಟಾಕಿನ ಬಿಚ್ಚ.
ಅವ್ವ
ಸರಿ, ಹಾ ತೋ ಇಲ್ಲಿ.
ಅಯ್ಯ ಜೋಕುಮಾರ, ನೀ ಅದಿಯ ಇಟ್ಟಾಗ ತ್ರಾಸ್ ತಗೊಳಕ್ ಹೋಗಿದಿ? ಒಂದ್ ಸಿಗ್ನಲ್ ಕೊಟ್ಟಿದ್ರೆ ನಾನೇ ಬರ್ತಿದ್ನಲ್ಲ.
ಏ ಇವನವ್ನ ಇದಕ್ ನಾಚಿಕೆ ಮಾನ ಮರೆ. ಏ ನಿನ್ ಕಿಡ್ನಾಪ್ ಮಾಡ್ಯಾನ, ಕಿಡ್ನಾಪ್ ಮಾಡ್ಯಾನ.
ಕಿಡ್ನಾಪ್ ಯಾಕೆ ಮಾಡಕ್ ಹೋಗಿದಿ?
ಹಾ, ತಿಂಡಿ ಹೆಚ್ಚಾಗಿ ಮಾಡೀನಿ, ಕಟ್ಲೇಕಿನ ಕಿಡ್ನಾಪ್ ಯಾಕೆ ಮಾಡಿದೆ?
ಬಾ ಅಂದಿದ್ರ ಬರ್ತಿರ್ಲಿಲ್ಲ ಅನ್ನ. ಏ ನನ್ನ ಕಟ್ಟಾತಿರೋ, ಬಿಡ್ರೋ.
ಕಟ್ಲಿಕಿನ.
ಏ ಬಿಡ ನನ್ನ.
ತಿರಿ ಅಣ್ಣ ನೀ.
ಏ ಹಿಡ್ದನ್ನ ಹಿಡೀನಿ, ಹಿಡಿ ತೋ ಕಟ್ನಿಕಿನ.
ಏ ಎದಕ್ ಕಟ್ಟಾತಿರಿ ನನ್ನ?
ಹಾ, ಎದಕ್ ಕಟ್ಟಾತೇವೆ?
ಎದಕ್ ಕಟ್ಟಾತಿರಿ? ಹಾ,
ಈಗ ಫೋನ್ ಹಚ್ತೇವೆ ನಿನ್ ಗಂಡಗ್ ಬಾ ಅಂತ.
ಏನಂತ? ಏನ್ ಕಿಡ್ನಾಪ್ ನಿಮ್ದ?
ಹಾ, ಕಿಡ್ನಾಪ್ ಎದ್ರದ್ ಹೇಳ್ತೀನಿಲ್ಲ, ನಿನ್ ಗಂಡಗ್ ಫೋನ್ ಹಚ್.
ಕಿಡ್ನಾಪ್ ಎದ್ರದ? ಏನ್ರೇ ಬೇಕಾಗೈತ್ ನಿಮ್ಗ?
ಫೋನ್ ಹಚ್ಚಂತ.
ನನಗ ರೊಕ್ಕ ಕೊಡ್ಬೇಕು, ಇಲ್ಲ ಅಂದ್ರೆ ನೀನ್ ಬಿಟ್ಟು ಹೋಗ್ಬೇಕವ ಇಲ್ಲಿ.
ಹಾ ಅಕ್ಕ, ಅವ ಕೊಡ್ತಾನ ರೊಕ್ಕ.
ಕೊಡ್ಲಿಲ್ಲ ಅಂದ್ರೆ ನೀರು ನಮ್ ಕೂಡ.
ನಿನಗ್ ಎದಕ್ ಕೊಡ್ಬೇಕು ರೊಕ್ಕಮ್ಮ?
ಹಾ, ಅವನಿಗೆ ನೀ ಬೇಕಾದ್ರ ರೊಕ್ಕ ಕೊಟ್ಟು ಒಯ್ಲಿ, ನೀ ಬೇಡಾಗಿತ್ತಂದ್ರ ರೊಕ್ಕ ಅವ ಒಯ್ಲಿ, ನಿನ್ ನನಗ್ ಬಿಡ್ಲಿ.
ನಿನಗ್ ಎದಕ್ ಕೊಡ್ಬೇಕು? ಅಯ್ಯ ಹುಚ್ಚುಗೊಳೆ, ಹೋಗಿ ಹೋಗಿ ನನ್ ತಂದಿರ್, ನನ್ ಮಗಳನ್ನಾರ ತರ್ಬೇಕಿಲ್ಲ, ಕೊಡ್ತೀನವ ರೊಕ್ಕ.
ಏನ್ ಲೇಕ್ ಹಿಂಗ್ಯಾಕ್ ಮಾತಾಡ್ತಾ? ನಿನ್ನ ತಂದ್ರನೇ ಅವ ರೊಕ್ಕ ಕೊಡ್ತಾನ, ನಿನ್ನ ಮಗಳನ್ನ ತಂದ್ರ ಯಾವಾಗ ಕೊಡ್ತಾನ ರೊಕ್ಕ?
ಏನ್ ಹುಚ್ಚಿ ಮಗಳಿಗೆ ಸುದ್ದಿ ನನಗೆ ಕೇಳಿಲ್ಲ ನೀ. ಅಣ್ಣ ಈ ಮಗಳು ಹೋಗ್ಬೇಕಲ್ಲ ಅಂತ ಹೋಗಿ ಹಿಡ್ಕೊಂಬರ್ಲಿ ಅವ.
ಏ ನೀ ಏನ್ ಒಲೆ ಆಕಿನ ಮಾತು ಕೇಳತ್ತಿಲ್ಲ, ಹೋಗಿ ಒದಸ್ ಹೋಗ್ಬೇಕೇನಲ್ಲಿ. ಸುಮ್ಮನೆ ನಿಂದ್ರಿ ಇಲ್ಲಿ. ಹಚ್ಚ ಫೋನ್ ಹಚ್ಚ. ಏ ಫೋನ್ ಹಚ್ಕೊಡು, ಫೋನ್ ಹಚ್ಕೊಡು.
ನನ್ನ ಫೋನ್ ನಿನ್ನ ಬಲ್ಲಿ ತೆಗಿಯಣ ನೀ.
ನೀವ್ ನನ್ ಇಲ್ಲೇ ಇಟ್ಕೊಂಡ್ ಕೂತ್ರು ನನ್ ಗಂಡ ರೊಕ್ಕ ಬಿಚ್ಚಂಗಿಲ್ಲ.
ನೋಡಲ್ಲ ಹೆಂಗ್ ಬಿಚ್ಚಂಗಿಲ್ಲ.
ಹಾ, ಹಚ್ಚಿ ಫೋನ್.
ಹೆಂಗ್ ಬಿಚ್ಚಿಸ್ಬೇಕಂತ ಗೊತ್ತ ನಮಗ.
ಹೇಳ ನಂಬರ್, ಹೇಳ ನಂಬರ್ ಹೊಡಿ.
ಅಯ್ಯ ತಾ ಸಿದ್ದಪ್ಪ ನಾಲತ್ವಾಡ್. ಹಾ ತಗ.
ರಿಂಗ್ ಆಗತ್ತೈತ್ಲಿ.
ಮಾತಾಡ ಮಾತಾಡ, ಸ್ವಲ್ಪ ಬೇಷ ಕೇಳ್ತಾತ. ಹಾ
ಯವ್ವ ಯವ್ವ, ಇಲ್ಲಿ ಎಲ್ಲಿ ಹುಡುಕ್ಯಾಡ್ತೀವಿ? ಹೊತ್ತು ಮುಳುಗ್ಯದ, ಮನಿಗೆ ಹೋಗುಂಬಾ, ಮುಂಜಾನೆ ಬಂದು ಹುಡುಕ್ಯಾಡೋಣ ಅಂತ.
ಬಿಡಪ್ಪ, ನಿನಗೇನ ಅವ್ವಂದದು ಚಿಂತೆದು ಐತಿಲ್ಲ?
ಯವ್ವ ತೋ ತೋ ತೋ, ಆಕಿ ಎಲ್ಲಿ ಹೋಗುದಿಲ್ಲ.
ಇದನ್ನೆಲ್ಲ ಬಿಡು, ಫೋನ್ ಬರತದ, ಫೋನ್ ಎತ್ತು.
ಅಯ್ಯೋ ಹೌದಲ್ಲ. ಹಲೋ,
ಹಾ ಹಲೋ,
ಯಾರು?
ಏ ನಾ ಯಾರು ಅನ್ನೋದು ಆಮ್ಯಾಗ ಹೇಳ್ತೇನೆ ನಿನಗ. ನಿನ್ನ ಹೆಂಡತಿನ ಎಳ್ಕೊಂಡು ಬಂದೀನಿ ಇಲ್ಲಿ.
ಬಿಡುದಿಲ್ಲ? ಆ ತಗೋ, ಅಲ್ಲೇ ಇಟ್ಕೋ.
ಹಾ, ಏ ಇವನು ಇವನು ಅವನೇ ಅದಾನ ಅಲ್ಲಿ, ಅಲ್ಲೇ ಇಟ್ಕೊಂಡ್ ಕುಂದ್ರತಾನ.
ಏನಂತ? ಏನು
ಹೇಳಿನ, ಏನ್ ಹೇಳಿನ?
ಹಾ, ಏ ಆಕಿನ ಇಟ್ಕೊಂಡ್ ನಾ ಏನ್ ಮಾಡ್ಲಿ? ರೊಕ್ಕ ತೊಗೊಂಬ ರೊಕ್ಕ.
ರೊಕ್ಕ ಹೋಗ ಉಸುಬಾರಿಗೆ ರೊಕ್ಕ ಕೊಡ್ಬೇಕಂತ ರೊಕ್ಕ.
ಏನ್ ಮಾಡ್ತಾರದಲ್ಲ ಅವ?
ರೊಕ್ಕ? ನನ್ ಜೋಡಿ ಬ್ಯಾಗ್ ತಂದಿದ್ರ ರೊಕ್ಕ ಸಿಗ್ತಿದ್ದು. ಬ್ಯಾಗ್ ಅಲ್ಲೇ ಹೋಗುದು, ನನ್ ಕರ್ಕೊಂಡ್ ಬಂದಿರಿ. ಮಣ್ಣು ಸಿಗ್ತೈತಿ ಮಣ್ಣು.
ಆ ಬ್ಯಾಗ್ ಅಲ್ಲೇ ಹೋಗುದೇನ್ಲಿ ನೀ?
ಅಲ್ಲೇ ಹೋಗದ್ ದೋಸ್ತ.
ಏನ್ ಮಾಡ್ಲದಿಲ್ಲ ನೀ? ಹಾ ಹಾ, ಆ ಬ್ಯಾಗ್ ಅಲ್ಲೇ ಬಸ್ ಸ್ಟ್ಯಾಂಡ್ನಾಗ ಬಿದ್ದತ್ ನೋಡ, ತಗೊಂಡ್ ಬಾ. ನಿನ್ನ ಹೆಂಡತಿ ಬೇಕಾದ್ರ ಇಲ್ಲಿ ಬಾ, ಇಲ್ಲ ಅಂದ್ರ ಈ ಮಗನ ಎಲ್ಲಿದೆ ಅಲ್ಲಿದ ಹೊಳ್ಳಿ ಹೋಗ್ನಿ, ಬರಾಕ್ ಹೋಗ್ಬೇಡ. ಏನ್ ಲೇವ, ಎರಡು ದಿನ ಇಟ್ಕೋತಿ ಇಟ್ಕೋತಾನಲ್ಲ.
ಏನಂತ? ಏನು ಏನು ಗಂಡ ಹೆಂಡತಿ ನಾಟಕ ಮಾಡತ್ತಾರ ನೀವು?
ಇಲ್ಲೇ ಮಾತಾಡೋನ್ ಕೂಡ ಮಾತಾಡ ಮಾತಾಡ.
ಹಲೋ, ಏ ಮಗನ ಸರಳ ಸುಮ್ಮ ರೊಕ್ಕ ಕೊಟ್ಟೆ ಅಂದ್ಲ ನೀ ಹೆಂಡತಿಗೆ ಕರ್ಕೊಂಡ್ ಹೋಗಿ ಇಲ್ಲಿಂದ, ಇಲ್ಲ ಅಂದ್ರೆ ನಿಂದು ಬರೋಬ್ಬರಿ.
ತಾಯಿಲ್ ನಿನಗ ಪಕ್ಕ ರೌಡಿಗಳು ಹೆಂಗ್ ಮಾತಾಡ್ತಾರ ಅನ್ನೋ ಸಹಿತ ಗೊತ್ತಿಲ್ಲ ನಿನಗ.
ಅಲ್ಲ, ಸರಳ ಬಂದಿ ನಿನ್ನ ಹೆಂಡತಿ ಸರಳ ಬರ್ತಾಳ. ಜೇರ್ ಲೇಟ್ ಮಾಡ್ದಿ ನಿನ್ನ ಹೆಂಡತಿ ವಂಕಾವಾಸಿ ಬರ್ತಾಳ ನೋಡಿ ಹಿಂದಾಗಡೆ ಮನೆಗೆ.
ಏನು ಅಂಕ ಮಾಡಿ ಕಳಿಸ್ತೀಯ? ಆಗ ಅಲ್ಲೇ ಮೊದಲ ಅಂಕ ಅದಾಳಾಕಿ.
ಅವನು
ಯಾಕ ಕಾಲ್ ಮುರಿತೇನು?
ಇವ ಎಟ್ಟೊಬ್ರಿಗೆ ಹೇಳಿದಲ್ಲಿ ಆಕಿ ನಡೆದೇ ವಂಕವಾಸಿ ನಡೀತಾಳ, ನೀ ಏನ್ ವಂಕ ಮಾಡ್ತೀಯ ಆತನ ಮಗ ನನಗ?
ಏನಂತ
ಭಾರಿ ಅಳವನಿ. ಹಾ ಏನಾತು? ಅಲ್ಲ ಅವನ ಏನ್ ಹೇಳಿದೆ? ನಾ ರೊಕ್ಕ ಕೊಡವಲ್ಲ, ನಂದು ಏನಿದ್ರು ಉದ್ರಿನೇ. ಹಂಗ ಕಳ್ಸಂಗಿತ್ತಂದ್ರ ಕಳ್ಸು, ಅಲ್ಲೇ ಅಂದ್ರೆ ಅಲ್ಲೇ ಇಟ್ಕೋರಿ.
ಏ ಈಗ ಸರಳ ಬರ್ತೀಯೋ ಏನ್ ನಿನ್ನ ಮಗಳನ್ನ ಕಿಡ್ನಾಪ್ ಮಾಡ್ಕೊಂಡು ಬರ್ಲ್ಯೋ?
ಏನು ನಾನು ಮಗಳನ್ನ ಕಿಡ್ನಾಪ್ ಮಾಡ್ತೀರಾ? ಏ ಬ್ಯಾಡೋ ಬ್ಯಾಡೋ ಮಾರ, ಬ್ಯಾಡ್ರಿ. ಆಯ್ತ್ರಪ್ಪ ಯಪ್ಪ, ಬರ್ತೀನಿ ಬರ್ತೀನಿ.
ಹಿಂಗ ಬಾ ಮಗನ ದಾರಿಗೆ.
ಹ್ಞೂ ಮಗಳಿಗೂ ಗಂಟು ಬಿದ್ರಿ ಅವನು ಅವನ. ಆಯ್ತಾಳ ಬರ್ತೀವಿ. ಹ್ಞೂ ಬಂದ್ವಿ ಬಂದ್ವಿ, ಫೋನ್ ಇಡು ಬಂದೆ.
ಪಟ್ನೆ ಬಾ.
ಹ್ಞೂ ನಡಿ.
ಅಲ್ಲ, ಇವ್ರಿಬ್ರು ರಗಡ್ ದಾಡ್ಸಿದಾರ. ನನ್ನ ಗಂಡ ಅಕಸ್ಮಾತ್ ರೊಕ್ಕ ತಂದ್ ಕೊಡ್ಲಿಲ್ಲ ಅಂದ್ರ ಇವ್ರ ಹಂಗ ಬಿಡ್ತಾರ ನನ್ನ? ಬಡ್ಡಿರ ವಸೂಲಿ ಮಾಡೇ ಮಾಡ್ತಾರ. ಇಲ್ಲ, ಅದಕ್ಕಿನ್ನ ಫಸ್ಟ್ ನಾನೇ ಇವ್ರಿಗೆ ಮಳ್ಳ ಮಾಡ್ದಂಗ ಮಾಡ್ಬೇಕ. ಅವಾಗ ಬಿಟ್ರು ಬಿಡ್ಬೋದು ಇವ್ರ. ಇಟ್ಟಾಕ್ ತ್ರಾಸ್ ತಗೊಳಕ್ ಹೋಗಿದಿ? ನೀನೇ ವಾರಕ್ಕೊಮ್ಮೆ ಮನಿಗ್ ಬರ್ತೀನಂದ್ರ ನಾನ್ ಬ್ಯಾಡ ಅಂತಿದ್ ನಾನ.
ಮತ್ ಈ ಮಾತನ್ನ ನಿಮ್ ಮನಿ ಮುಂದೆ 5-6 ಸಲ ಆಯ್ತೀನಿ, ಅವಾಗ ಹೇಳ್ಬೇಕು.
ನೀ ಕಣ್ಣಾಗೆ ಹೇಳಿದ್ರ ನನ್ಗೆ ಹೆಂಗ್ ಗೊತ್ತಾಕೈತಿ? ಬಾಯಿಲೆ ಹೇಳ್ಬೇಕು.
ಅಣ್ಣ, ಈಕಿ ನಾಟಕ ಮಾಡಕತ್ತಾಳ. ನೀ 5-6 ತಿಂಗಳು ಇವ್ರ ಮನೆ ಮುಂದೆ ಅಡ್ಯಾಡಿದ್ರು ನಿನಗೆ ಯಾಕಂತ ಕೇಳಿಲ್ಲ. ಇಲ್ಲಿಂದ ಎಗರ್ಬೇಕಂತೇಳಿ ನಾಟಕ ಮಾಡಕತ್ತಾಳ ಈಕಿ.
ಇಲ್ಲ, ಅವನು ಒಟ್ಟ ನಂಬಕ್ ಹೋಗ್ಬೇಡ ನೀ. ಅವನಿಗೆ ಮಾತಾಡ್ಸವಲ್ಲ ನಾ, ಅದಕ್ಕ ಹೊಟ್ಟೆ ಕಿಚ್ಚವನಿಗೆ.
ಇಲ್ಲ, ಅವ ನನಗ ಸುಳ್ಳು ಹೇಳಂಗಿಲ್ಲ. ಜೀವಕ್ಕೆ ಜೀವ ಕೊಡಂತ ದೋಸ್ತ್ ಅದ ನನಗವ.
ಅಂದ್ರ ನನ್ ಮೇಲ್ ನಂಬಿಕೆ ಇಲ್ಲ ನಿನಗ?
ನೀ ಹಂಗ ಮಾಡ್ಬೇಡ, ನಾ ಗುಂಡ ಅದೀನಿ. ನೀ ಕೈ ಎಳ್ದಾಡಿ ನನ್ನ ಗೋಲಿಗತೆ ಮಾಡಕ್ ಹೋಗ್ಬೇಡ. ಸುಮ್ ನಿಂದ್ರ, ದೂರ ದೂರ ನಿಂತ್ ಮಾತಾಡ. ನನಗ ರೊಕ್ಕ ಬೇಕ. ಅವ ರೊಕ್ಕ ಕೊಡ್ಲಿಲ್ಲ ಅಂದ್ರ ಫೈನಲ್ ನಿನ್ನ ಇಟ್ಕೊಳ ಅವನ. ಸುಮ್ ನಿಂದ್ರದಟ್ಟ. ಏ ಹೋಗ್ಲೆ, ಅವ ಬರ್ತೀನಲ್ಲ ತಾನ.
ಹ್ಮ್.
ಅಲ್ಲಿ ಎಲ್ರ ಬಂದಿದ್ದಪ್ಪ ಅಂದ್ರ ಕರ್ಕೊಂಡ್ ಬಾ ಅವನು.
ಹೋಗಿ ಕರ್ಕೊಂಡ್ ಬರ್ತೀನಿ.
ಕರ್ಕೊಂಡ್ ಬಾ ಮಗನ.
ಮತ್ ಇವ್ರ ಮಾತ್ ಕೇಳಿ ಏನಾರ ಮಳ್ಳಾಗಿ ಬಿಟ್ಟಿಗಿಟ್ಟಿನಿ.
ಈಕಿನ ಅಟ್ಟ ಸರಳ ಬಿಡ್ತಾನೆ ಈಕಿನ.
ಹಾ, ಹೋಗಿ ಬರ್ಲ್ಯಾ?
ಹೋಗಿ ಬಾನಿ, ತಡ ಮಾಡಬೇಡ.
ಹುಷಾರ್ ನೋಡ್ಕೊ. ಹಾ.
ಲೇಟ್ ಮಾಡಿದ್ರೆ ಈಕಿನ ಪತ್ರ ಸಡ್ಡಿಗೆ ಒಯ್ಬೇಕಾಗ್ತದ ನೋಡ. ಬರ್ಲಿ ಮಗಳ, ನಿನ್ನ ಗಂಡ ಬಂದಿಂದ ಐತಿ.
ಅಯ್ಯ, ಅವನ್ ಮುಂದ್ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ, ನನ್ ನಾಚಿಕ್ ಬರ್ತೈತಿ.
ನಿನಗೇನ್ ಅಂಜಿಕೆ ಐತಿಲ್ಲೋ ಜರಾರೆ? ನಾ ನಿನ್ ಕಿಡ್ನಾಪ್ ಮಾಡೀನಿ, ಕಿಡ್ನಾಪ್ ಮಾಡಿ ತಂದಿನ ನಿನಗೆ.
ಪ್ರೀತಿ ಮಾಡಾಕ್ ಎದ್ರ ಅಂಜಿಕಿ? ನನಗ ನಿನ್ ಮ್ಯಾಲ ಮನ್ಸಾಗೈತಿ.
ಹಾ, ಹಿಂಗ ಮಾಡಿ ಬೂಚ್ ಬಡಕಿನಿ. ಸೋಮ ನಿಂದ್ರ ಇಲ್ಲೇ. ನೀನ್ ನಿಂತು ಹೊಯ್ಕೊಂಡ್ರು ನಾ ಹಿಂದಿನ ಗಂಟು ಬಿಚ್ಚಂಗಿಲ್ಲ.
ನಾ ಗಂಟೆ ಹಾಕಿಲ್ಲ.
ಏ, ನಾನ್ ನಿನ್ನ ಗಂಟು ಹೇಳಿಲ್ಲ, ನಿನ್ನ ಕಟ್ಟಿನಲ್ಲ ಇಲ್ಲಿ ಹಿಂದ, ಇದ್ರ ಗಂಟು ಬಿಚ್ಚಂಗಿಲ್ಲ ಅಂತ ಹೇಳತ್ತಿನ.
ನಾ ಬಿಡು.
ನಾವ ಅಬ್ರುಗೇಡ ಅಂದ್ರೆ ನಮ್ಕೆ ಅಬ್ರುಗೇಡ ಅದಾಳ ಬೇಕಿ.
ಹಾಂ
ಏಯ್ ರೊಕ್ಕ ತಂದಿವಲ್ಲ?
ಒಂದ್ 2 ದಿನ ಬಿಟ್ಟು ಕೊಡ್ತೀನಿ ಹೇಳ್ರಿ.
ಅದ್ ನನ್ ಮುಂದೆ ಹೋಗ್ಬೇಡ, ಅಲ್ಲಿ ನಮ್ಮ ಅಣ್ಣ ನಮ್ಮ ಅಣ್ಣನ ಮುಂದೆ ಹೋಗತ್ತೆ ಅಲ್ಲಿ.
ನಿಮ್ಮ ಅಣ್ಣ ಒಬ್ಬ ಅದಾನೇನು?
ಹಾ.
ಅದು ಪಾರ್ಟ್ನರ್ ಐತೆ ನಿಮ್ದು?
ಹಾ.
ಹಾ, ಅವನಿಗೆ ಹೇಳ್ತೇನೆ, ಒಂದ್ 2 ದಿನ ಬಿಟ್ಟು ಕೊಡ್ತೀನಿ ಅಂತ. ನಡಿಯೋ.
ಹಾ ಬಾ ಮಗನ, ಹೇಳ್ಕೊಳೈತಿ ಬಾ.
ಹ್ಞೂ ನಡಿಯಪ್ಪ, ನಾನು ಹೇಳ್ತೀವೋ.
ಈಗ ಹೆಂಡ್ತಿ ಹೆಂಡ್ತಿ ಅಂತ ಒದ್ರಾಡತ.
ಬರ್ರಿ,
ಆಯ್ತಪ್ಪ. ಎಲ್ಲ ಎಲ್ಲದಾನು?
ನಾನು ಹಿಂದ ಬಾ.
ಹಾ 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 ನಾನು ಹೇಳ್ತೀನಿ, ಯಾವ ನಮೂನಿ ಕಟ್ಟಿರಿ ಬಿಗು ಮಾಡಿ ಚಿನ್ನು. ಗಂಟೆ ಎಲ್ಲಿ ಐತದು?
ಏಯ್, ಆ ಗಂಟು ನಾ ಹಾಕಿನಿ, ನನಗೆ ಅಟ್ಟ ಗೊತ್ತು ಬಿತ್ತದ.
ಹಾ ಹ್ಮ್ ಏನ್ ಮಾಡ್ಲಿ?
ನಿನ್ನ ಗಂಟು ಬಿತ್ತಲಾಕ ಕರ್ಸಿಲ್ಲ ಇಲ್ಲಿ. 50,000 50,000 ಕೊಡ್ಬೇಕು, ಇಲ್ಲ ಅಂದ್ರೆ ಈಕಿನ ಬಿಟ್ಟು ಹೋಗ್ಬೇಕು.
ಇನ್ನೊಂದ್ 5 ದಿನ ತಡ್ಕೊ.
ಏ ನಿನ್ನ ನಿನಗೇನ್ ಕೈಗಾಡ ಕೊಟ್ಟಿನಿ ನನ್ನ 5 ದಿನ ತಡ್ಕೊಲಕ? ಕಿಡ್ನಾಪ್ ಮಾಡೀನಿ ಒಲೆ, ಆಕಿನ ಕಿಡ್ನಾಪ್ ಮಾಡೀನಿ.
ರೀ 5 ದಿನ ನಾ ಇಲ್ಲೇ ಇರ್ಬೇಕಾ?
ಏನಾಗುತ್ತೆ, ರೊಕ್ಕ ತರ್ಬೇಕಲ್ಲ ನಾ.
ಆಟಾಟಿಗೆ ಅವ್ರ ಬಡ್ಡಿ ವಸೂಲಿ ಮಾಡ್ತಾರ.
ಹಾ, ಬಡ್ಡಿ ಹತ್ತವ್ರ ನಾವು.
ಸರ್.
ಹಾ, ಕೊಡ್ಬೇಕು ರೊಕ್ಕ.
ಹೆಂಗಿನ ಮುಂದ?
ಏ ಅಪ್ಪ, ಅವ್ ಬೆಡ್ ಕೆಳಗ್ ಇಟ್ಟಿದ್ಲೆ ಅವ್ ಕೊಟ್ಟ ಅವನ್ ಬಿಡ್ಸ್ಕೊಂಡ್ ಹೋಗುಣ ಬಾ ನಾವ.
ಹಾ, ಏನು ನೀವು ಅಲ್ಲಿ ರೊಕ್ಕ ಸುದ್ದಿ ಇವ್ರಿಗೆ ಯಾಕೆ ಕೇಳ್ತೀರಿ? ಮತ್ತೆ ಬಂದು ಅಲ್ಲಿ ಹೋಗಿ ಕಳ್ತನ ಮಾಡ್ಗಿಡ್ಯಾರು, ಸುಮ್ಮಿರು. ಏನ ಈಗ ನಾ ರೊಕ್ಕ ತಂದಿಲ್ಲ, ಈಗ ಬಿಚ್ಚ್ರೆ ಆಕೆ ನೀವು ಕರ್ಕೊಂಡ್ ಬರ್ರಿ, ನಾ ಮುಂದ್ ಮುಂದ್ ಹೋಗ್ತೀನಿ, ನೀವು ಹಿಂದಿಂದ ಬರ್ರಿ ಅಲ್ಲ.
ಹ್ಮ್
ಇದು ನಾಟಕ ಬ್ಯಾಡ ತಮ್ಮ,
ಹ್ಮ್
ಹಾ
ನೀ ಮನಿಗ್ ಹೋಗ, ರೊಕ್ಕ ತಗೊಂಡ್ ಬಾ.
ಹ್ಮ್ ಹ್ಮ್
ಈಕಿನ ಗವಾಗ ಗಂಟು ಬಿಸ್ತೀನಿ, ಕರ್ಕೊಂಡ್ ಹೋಗ.
ಹ್ಮ್
ಜೇರ್ನಿ ರೊಕ್ಕ ತರೋದು ಲೇಟ್ ಆಯ್ತು, ಕೆಳಗೆ ಇಲ್ಲೊಂದು ಗಂಟೆ ಹಾಕ್ತಿವ್ ಕಾಲಿಗೆ.
ಒಂದ್ ಕೆಲಸ ಮಾಡ್ತೇನಿ ಯವ್ವ, ನೀ ಹೋಗಿ ರೊಕ್ಕ ತುಂಬ. ನೋಡಪ್ಪ, ಆಕಿನ ಒಬ್ಬಕಿನ ಕಟ್ಟಿರಲಿಲ್ಲ, ನನಗ್ ಭಾಳ ತ್ರಾಸ ಆಗಕತ್ತದಪ್ಪ.
ಏನ್ ಮಾಡಂದೆ?
ಏನು ಬೇಡ, ನಾನು ಹಿಂಗ್ ನಿಂದಿರ್ತೀನಿ, ನಾನು ರೊಕ್ಕ ಬರೋ ತನಕ ಕಟ್ಟಿ ಹಾಕ್ರಿ.
ಏ ಇಲ್ಲಿ ಗಂಡಸರನ್ನ ಕಟ್ಟಂಗಿಲ್ಲ ನಾವು,
ಸರಿ ಸರಿ,
ಹ್ಮ್
ಏನಿದ್ರು ಹೆಣ್ಮಕ್ಳ ನಟ್ಟ. ಮಗನ ನೀ ರೊಕ್ಕ ತರ್ಲಾಕ್ ಹೋಗ, ನಿನ್ನ ಮಗಳನ್ನ ಕಟ್ತೀನಿ ಇಲ್ಲಿ.
ಏಯಪ್ಪ, ಯಾರ ಸುದ್ದಿಗೆ ಬಂದ್ರು ನನ್ನ ಮಗಳು ಸುದ್ದಿಗೆ ಬರ್ಬ್ಯಾಡ್ರು.
ಹಾ,
ಇನ್ನ ಬೇಕಂದ್ರೆ ಈಕಿನ್ನ 4-5 ದಿನ ಇಟ್ಕೋರಿ.
ರೀ ಏನ್ ಮಾತಾಡತ್ತೀರಿ ನೀವು? 4 ದಿನ ಹೆಂಗಿರ್ಲ್ರಿ ನಾನ?
ಮತ್ ನಿನ್ ಮಗಳು ಕಟ್ಟಿ ಹಾಕ್ತಾರ.
4-5 ದಿನ, 4-5 ದಿನ ಅಂದ್ರೆ ಬಡ್ಡಿ ವಸೂಲಿ ಆಕೈತಿ ನೋಡು.
ಇಲ್ಲ ಇಲ್ಲ, ತರ್ತೇನೆ ತರ್ತೇನೆ,
ಹಾ,
ಹಂಗ ಬಾ ದಾರಿಗೆ.
ಅದನ್ನ ಮುಟ್ಟಕ್ ಹೋಗ್ಬ್ಯಾಡ್ರಿ ನೀವು. ಹಂಗೆಲ್ಲ ಮಾಡ್ಬೇಡ್ರಪ್ಪ, ಕೈ ಮುಗಿತೀನಿ. ಕಟ್ಟೋದು ಕಟ್ಟಿರಿ, ಒಂದ್ ಜರ ತಳಕತ್ತಾರ ಕಟ್ರು.
ಏ ನಾವೆಲ್ಲ ಕಟ್ತೀವಳ, ಹೋಗ
ಹೋಗ್ ಹೋಗು.
ಅಲ್ಲ, ಆಕಿ ಹೊಟ್ಟಿ ಬ್ಯಾನೆ ಆಗ್ತದೋ, ಆಕಿದು ಹೊಟ್ಟಿ ಬ್ಯಾನೆ ಆಗುತ್ತ.
ರೊಕ್ಕ ತಗೊಂಬ ಹೋಗ ರೊಕ್ಕ. ಹಾ, ಎಲ್ಲ ರಗಡ್ ಲೂಸ್ ಐತೆ ನೋಡು.
ನಾ ಒಂದ್ ಜರ ನೋಡ್ತೀನಿ ತಡಿ.
ಏ ಮನೆಗೆ ಹೋಗಿ ನೋಡಕತ್ತಿ, ಮೊದಲು ರೊಕ್ಕ ತಗೊಂಬ ಹೋಗು.
ಏ ಅಪ್ಪ, ಮೊದಲ್ ಹೋಗಿ ರೊಕ್ಕ ತರ ಹೋಗ.
ಹೌದಾ?
ಹಾ.
ಯವ್ವ ಯವ್ವ, ನಾವು ಹೋಗಿ ಬರೋದ್ರಾಗ ರಾತ್ರಿ ಆಗ್ತದವ. ನೀನು ನಡಿ, ಒಂದ್ 4 ರೊಟ್ಟಿ ಮಾಡು, ಇವು ಕಬರಿಗಟ್ಟವನ ಬಾ, 4 ಮಂದಿ ಉಣ್ಣೋಣಂತ.
ಏ ಮುದೋಡ್ಯ, ಇಲ್ಲಿ ನಾ ಸಾಯಾತೀನಿ, ನಿನಗ್ ರೊಟ್ಟಿ ತಿನ್ನೋದು ಪಿಕ್ನಿಕ್ ಮಾಡೋದು ಹತ್ತದಾನ.
ಹಾ, ಏ ಒಟ್ಟ ಚೀರಾಡೋದಿಲ್ಲ, ರೊಟ್ಟಿ ಮಾಡ್ಕೊಂಡ ರೊಟ್ಟಿ ಅಟ್ಟ ತರುದಿಲ್ಲ, ಬರಾಗ ಹಾಸಿಗೆನು ತಗೊಂಡ್ ಬಾ.
ಅಂದ್ರ ಏನು ಇಲ್ಲೇ ಮಕ್ಕಳದೈತಿ ಏನ? ನಾವು
ಹೌದು, ಮುಂಜಾನೆ ಬಿಡ್ತನ, ನಾ ಈಗ ಬಿಡುದಿಲ್ಲ.
ರೊಕ್ಕ ಕೊಟ್ರುನು
ಅಪ್ಪ ಇವ್ರದ ತಾಳೆನ ಬ್ಯಾರೆ ಕಾಣತತೆ.
ದಾರಿ ಸಿಗಲ್ಲ ನಿಮಗ, ದಾರಿ ಸಿಗಲ್ಲ.
ನೀ ಸದ್ದ ಹೋಗಿ ರೊಕ್ಕ ತಗೊಂಡ್ ಬಾ, ಅವನ್ ಬಿಡ್ಸ್ಕೊಂಡ್ ಹೋಗುನ್ ನಾವ್.
ಏ ನಿನ್ನ ಅವನು ನಿನ್ ಬಿಟ್ಟು ಅಂದ್ರ ನಿನ್ ಕಟ್ಟಿ ಹಾಕಿ ಮತ್ತೆ ಏನ್ ಏನಾರ ಆತಂದ್ರ ಬಾ ನಾನು ಜೋಡಿ.
ಏ ಕರ್ಕೊಂಡ್ ಹೋಗೋ, ನನಗ ನಿನ್ನ ಮಗಳ ಅವಶ್ಯಕತೆ ಇಲ್ಲ, ನನಗೆ ಈ ಗೊಂಬೆ ಅವಶ್ಯಕತೆ ಐತಿ.
ಏ ಯಾವ ಲೇವ ಮಂದಿ ಹೆಂಡ್ರನ್ನ ಮುಟ್ಟಿ ಮುಟ್ಟಿ ಮಾತಾಡ್ತೀಯಲ್ಲ.
ಹೌದ್, ನಾವ್ ಕಿಡ್ನಾಪರ್ ಇದೇವಿ, ಎಲ್ಲಿ ಬೇಕಲ್ಲಿ ಮುಟ್ಟಿ ಮಾತಾಡಿಸ್ತೀವಿ.
ಏ ಮುಟ್ಬೇಡ ಮಾರ, ನಿನ್ ರೊಕ್ಕ ಬೇಕಾವ್ದಲ್ಲ.
ತಗೊಂಡ್ ಬಾ.
ಹಾ ತರ್ತೀನಿ, ಚಲೋ ನಾ ಜಲ್ದಿ ಬರ್ತೀನಿ, ನೀ ಚಿಂತೆ ಮಾಡ್ಬೇಡ. ಬಾ, ಏನ್ ಮಾಡ್ತಿ, ಜಲ್ದಿ ಹೋಗೋಣ. ಆ
ನೀ ಬರೋದು ನನಗ್ ಭರೋಸನೇ ಇಲ್ಲ, ಹೋಗ್ ಮರಯ್ಯ ನೀ.
ಇಲ್ಲ ನಿನ್ ಬಿಟ್ಟು ನಂದೇನೈತೆ, ಬರ್ತೀನಿ. ಈಗೊಂದ್ ಅರ್ಧ ಒಂದು ಮತ್ತೆ ಒಂದ್ 4-5 ದಿನ ಬಿಟ್ಟು ಕೊಟ್ಟ ಅರ್ಧ ನಡೆಯಂಗಿಲ್ಲ.
ಏನ್ ನನ್ ಕೂಡ ಯಾವಾರ ಮಾಡತ್ತೇನ? ಆ ಒಂದ್ ಕೆಲ್ಸ ಮಾಡಿ, ಇವನ್ ಕೂಡ ಹೋಗ, ಸರಳ ರೊಕ್ಕ ಎನಸ್ಕೊಂಡ್ ನಿನ್ನ ಅಂತೇಳಿ ಇಟ್ಕೋ.
ಹ್ಮ್ ಹ್ಮ್
ಚೇರ್ ಅರ್ಧ ಗಿರ್ಧ ಏನ್ರಿ ರೊಕ್ಕ ಕೊಟ್ಟ ಅವನ ಮಗಳನ್ನ ಕರ್ಕೊಂಡ್ ಬಾ ನೀ.
ಯಪ್ಪ ಇಲ್ಲ ಇಲ್ಲ, ಪೂರಾ ಪೂರಾ ಮುಗಿಸ್ತೀನಿ.
ನಡಿ. ಇಲ್ಲ ಹಂಗ
ಹಾ ಹೋಗ.
ಹ್ಞೂ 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 ಬರ್ಲ್ಯಾ?
ಬಾ ದಾರಿಗೆ.
ಹೆಂಗೈತ್ ನನ್ ಪವರ್, ಹೆಂಗ್ ತರಕ್ ಹೋದ್ ರೊಕ್ಕ?
ಕೇಳಿದ್ ಕೇಳಿದ್ ಇನ್ನೊಂದಿಟ್ ಜಾಸ್ತಿ ಕೇಳ್ಬೇಕಿಲ್ಲ, ನನ್ಗೊಂದಿಟ್ ಹಾಕಿದ್ದ.
ಇವನು ಮೊದ್ಲರ ಹೇಳಿಲ್ಲ ಲೇಕಿ.
ಹ್ಮ್
ಅಲ್ಲ
ಅಯ್ಯ ನನ್ ಗಂಡ ಕೆಟ್ಟ ಜಿಪ್ಪಣ್ ಸುಳೆ ಮಗ ಅದಾನವ.
ಹೇಳ್ಬೇಕಲ್ಲ ನಮಗ್, ನೀ ಹೇಳೋದು ಕೇಳ್ತಿ, ಹೆಚ್ಚಿ ಕೇಳಂದ್ರೆ ಹೆಚ್ಚಿಗೆ ಕೇಳ್ತಿದ್ನಿ, ನಿನ್ಗೊಂದ್ ತೊಡೆ ಕೊಡ್ತಿದ್ವಿ ಅದ್ರಾಗ.
ಸಿಗ್ನಲ್ ಮಾಡ್ಬೇಕಿಲ್ಲ.
ಇದ್ರಾಗೆ ಪಾರ್ಟ್ನರ್ಶಿಪ್ ಮಾಡೋಣ.
ಟಾಳ್ ಅನ್ಸಿನ್ ನಿನ್ನ ಇದ್ರಾಗ ಪಾರ್ಟ್ನರ್ ಅಂದೆ ಅಂದ್ರ.
ಹಂಗ್ಯಾಕ್ ಸಿಡಕ್ ಪಿಡಕ್ ಮಾಡ್ತೀನಿ ನೀನ?
ಇಲ್ಲಿ ಇಬ್ರದೀವಿ ಪಾರ್ಟ್ನರ್.
ದೋಸ್ತ ಬಾಯ್, ನನಗೆ ಯಾಕೋ ಡೌಟ್ಲೆ, ಈಕಿ ಯಾಕೋ ನನಗೆ ಕರೆ ಕರೆ ಲವ್ ಮಾಡಂಗ್ ಕಾಣ್ಲತ್ತ, ಸುಮ್ ಬಿಟ್ಟು ಬಿಡ್ಲೇನ?
ಹ್ಮ್ ಏ ಮಗನ, ನೀ ಬಿಟ್ರೆ ನಾ ಬಿಡ್ಬೇಕಲ್ಲಕಿನ.
ಯಾಕೋ
ಮತ್ತೇನೋ ಇಷ್ಟದ ನನ್ ಗೆಣಸ್ಕೇರಿ ನನ್ನ ನಿಂತ.
ಅವ ಕೊಡ್ತೀನಿ ಅಂದಾನ ಅಲ್ಲೇ ಅರ್ಧ, ಅವ ಅರ್ಧ ನೀ ತಗೋಲ.
ದೋಸ್ತ, ಆದ್ರೂ ಅವ ರೊಕ್ಕ ತರತ್ತಾನ, ಆಕಿ ಇಲ್ಲೇ ಇರೋದು, ಆಕಿನೂ ಬಿಡಲ್ಲ ನಿನ್ನೂ ಬಿಡೋದಿಲ್ಲ.
ಏ ಇವನವನು ಏನ್ಲೇ ಹೊಳ್ಳಿ ನನಗ ಬೂಚಿಡ್ಲತ್ಲೇನಿ.
ಹೌದು ಮತ್ತ.
ಆಯ್ತಳ ಮಗನ, ಬರ್ಲೇಳವ.
ಹಾ ಹೋಗು.
ಸರಿ ಕಂಬಳಿ ಬುಡಕ ನೀ ಹಾಸ
ಬರ್ಲಾಕ್ ಹೋಗ್ಯಾನ ನನ್ ಗಂಡ ಸ್ವಲ್ಪ.
ಮಾಡೋನು ಟೈಮ್ ಪಾಸ
ಬಂದರೆ ಬರ್ಲಿ, ರೊಟ್ಟಿ ತಿಂದ್ ಮಾಡೋನು.
ಕರಿಗಡಬ.
ಅವ ತರುತ್ತಾನ.
ಮಾಡ್ಕೋಬ್ಯಾಡ್ರಿ ನೀವು ತ್ರಾಸ.
ಏನ್ ಅಡ್ಡಾಡ್ ಬರ್ತಿಲ್ಲ, ಅಂತ್ಯಾಕ್ಷರಿ ಆಡ್ಲತ್ತೇವ್ ನಾವು.
ಬೈಪಾಸ್ ರೋಡ್ ಮೇಲೆ ಟೈಮ್ ಪಾಸ್ ಮಾಡಾಕ ಏ ಹುಡುಗ ನೀ ನನ್ನ ಕರಸ ಹೋ.
ಕೊಟ್ಟ ನೋಡೊಂದ ಚಾನ್ಸ್.
ಏ ಮಗನ, ಇಲ್ಲೇನ್ ರಸಮಂಜರಿ ಕಾರ್ಯಕ್ರಮ ಚಾಲು ಮಾಡ್ರನ? ಸರಳ ರೊಕ್ಕ ತರಿಸ್ತೇವ ನಿನ್ನ ಹೋದೆ ಅಂದೆ.
ಏ ತಮ್ಲೇ ತರ್ತಾನ.
ಇವ
ಅಣ್ಣಾರ ಯಾಕೆ ಟೆನ್ಷನ್ ಮಾಡ್ಕೊಂಡಾರ?
ಟೆನ್ಷನ್ ಅಂದ್ರ ಈಗ ನೀ ನಾನು ಲವ್ ಮಾಡ್ತೀನಿ ಅಂದ್ರ ಅವಂಗ ಉರಿರತೈತಿ ಮಗನಿಗೆ. ಅದಕ್ ನೀನ್ ಹಂಗ ಬಿಡ್ತಾನ ಇವ ಅಂತ ತಿಳ್ಕೊಂಡ ಆ ರೊಕ್ಕ ಇವ ಗುಂಕೊಂಡ್ ಹೋಗ್ಬೇಕಂತ ಇವ ನಿಂತಾನ. ಆದ್ರೂ ನಾ ಪೂರಾ ಕೊಡಂಗಿಲ್ಲ. ಅದ್ರಾಗ ಮಗನ ಅರ್ಧ ರೊಕ್ಕ ಕೊಡ್ತೀನಿ ನಿಂದ, ನೀ ತೊಗೊಂಡ್ ಹೋಗುದು. ಇನ್ ಅರ್ಧ ರೊಕ್ಕ ನಾವಿಬ್ಬರು ನಡ್ಬಾರ್ಕ ಹಂಚ್ಕೋತೀವಿ ನಾವು.
ಹೌದ ಮಗನ, ನನಗೂ ಅರ್ಧ ಈಕಿ ಬೇಕ.
ಏ ಹಂಗ್ಯಾಂಗೊಲೆ ಅರ್ಧ ಹೆಂಗ್ ಕೊಡ್ತಾರ? ಇನ್ನೊಂದ್ ಬೇಕಂದ್ರೆ ಇನ್ನೊಂದ್ 1000 1500 ಹೆಚ್ಚಿಗೆ ತಗೋನಿ.
ಅಲ್ಲ, ಹಂಚ್ಕೊಂಡ್ ತಿನ್ನಾಕ ನನ್ನ ಹಣ್ಣು ಮಾಡ್ರಿ ನೀವ.
ಅವ ಜರ್ ರೊಕ್ಕ ತರ್ಲಿಲ್ಲ ಅಂದ್ರ ಮಗನ 6 ತಿಂಗಳು ನಮ್ಮ ಮನಿ ಕೆಲ್ಸಕ್ಕೆ ಇಟ್ಕೋತೀನಿ ನೋಡ.
ಏ ಅವ ತರ್ಲಿಲ್ಲ ಅಂದ್ರೆ ವಿಚಾರ ಮಾಡೋಣ ಬಿಡೋಲೆ. ನೀ ಏನ್ ಗಾಬರಿ ಬೇಡ, ನೀ ನಿನ್ನ ಕರ್ಕೊಂಡು ಹೋಗೋ ಜವಾಬ್ದಾರಿ ನಂದು. ಅವ ರೊಕ್ಕ ತರ್ಲಿ ಬಿಡ್ಲಿ, ಈ ಮಗನ ಬಾಯಾಗ ಮಣ್ಣು ಹಾಕೋದೆಟ್ಟತ್ತ. ನಿನ್ನ ಗಂಡನ ಕಣ್ಣಾಗ ಮಣ್ಣು ಹಾಕಿ ನಿನ್ನ ತಂದಿನಿ, ಈ ಮಗನ ಕಣ್ಣಾಗ ಮಣ್ಣು ಹಾಕೋದಿಲ್ಲ ಎನ್ನ. ಸುಮ್ಮನೆ ಧೈರ್ಯ ಕಳ್ಕೊಳಕ್ ಹೋಗ್ಬೇಡ, ಸುಮ್ಮನೆ ನಿಂದ್ರ ನೀ. ಹೋಗ ಮಗನ, ಬಂದೆ ನೋಡ್ ಹೋಗ.
ನಿನ್ ಮ್ಯಾಗ ಒಟ್ಟ ನನಗೆ ವಿಶ್ವಾಸ ಇಲ್ಲ ಮಗನ. ಈಗ ನಾನ್ ನಿಂದಿರ್ತೀನಿ, ನೀ ಕರ್ಕೊಂಬ ಹೋಗು.
ಏ ನಿಂದ್ರ ಮಗನ, ನಿಂದ್ರ, ಇಲ್ಲೇ ನಿಂದ್ರ, ನಾನು ಹೋಗಿ ಕರ್ಕೊಂಡ್ ಬರ್ತೀನಿ.
ಕರ್ಕೊಂಬಾ.
ಅಣ್ಣಾರ ನೀವ್ ಏನಾರ ಅನ್ರಿ, ಈ ಟಗರಿನ ಕೂದ್ಲಿನ ಅದಾನಲ್ರಿ, ಬಹಳ ಸುಮಾರ್ ಅದಾರ ನೋಡ್ರಿ ಮನ್ಷ.
ಖರೆ ನೋಡ್ರಿ, ಆ ಮಗನ ನನಗ್ ಹಾಳು ಮಾಡಿದ್ರು. ಚಂದಂಗ್ ದುಡ್ಕೊಂತಿದ್ನಿ, ಇಂತ ಕೆಲ್ಸಕ್ಕೆ ತಂದ್ ಅವನ ಹಚ್ಚ ನೋಡ್ರಿ ಮಗ ಅವ.
ಮತ್ ಮೊದ್ಲೇ ಹೇಳ್ಬೇಕಿಲ್ರಿ, ನಾನಾ ಮನಿಗ್ ಕರ್ಕೊಂಡ್ ಹೋಗಿ ನೀ ಒಟ್ಟು ರೊಕ್ಕ ನಿಮ್ಗ ಕೊಡಿಸ್ತಿದ್ದೆ.
ಹೌದ್ರಾ?
ಹಾ
ಈಗ ಏನ್ ಲೇಟ್ ಆಗ್ಯದ್ರಿ? ನಡ್ರಿ, ಹಂಗಾದ್ರ ಮನಿಗೆ ಕರ್ಕೊಂಡ್ ಹೋಗ್ತೀನಿ.
ಹೌದ್ರಾ? ಬಿಚ್ರಿ ಮತ್ ಬಟ್ಟನೆ.
ನಾವ್ ಈ ಕಡೆ ಬರ್ರಿ.
ಬರ್ರಿ ಅಣ್ಣಾರ.
ನಡ್ರಿ, ಆ ಮಗನ ಬರೋಬ್ಬರಿ ಒದ್ ಬುದ್ಧಿ ಕಲ್ಸೋಮ. ಇನ್ನೊಮ್ಮೆ ಯಾರನ್ನೂ ಒಟ್ಟು ಕಿಡ್ನಾಪ್ ಮಾಡಿರ್ಬಾರ್ದು ಅವ.
ಹ್ಞೂ ರೀ ಅಣ್ಣಾರ, ನಾ ಯಾವಾಗ್ಲೂ ನಿಮ್ ಬೆಂಬಲಕ್ಕೆ ಇರ್ತೀನ್ರಿ. ಬರ್ರಿ.
ನಡ್ರಿ ಹಂಗಾದ್ರ.
ಏ ಇವನ ಈ ಮಗ ಆಕಿನಲ್ಲಿ ಕರ್ಕೊಂಡು ಹೋದ್ರು. ಯಪ್ಪ, ಆಕಿ ಗಂಡ ರೊಕ್ಕ ತರಕ್ ಹೋಗ್ಯಾನ. ಅವ ಬಂದಂದ್ರ ಏನ್ ಹೇಳೋದ್ ನಾ ಈಗ? ಏ ಎಲ್ಲಿ ಹೋದ್ವು ಯಪ್ಪ? ಈ ಮಗ ಎಲ್ಲಿ ನನ್ನ ಅವ್ರ ಕೈಯಾಗ ಸಿಗಿಸ್ದೆ ನೀವ? ಏ ಎಲ್ಲಿ ಕರ್ಕೊಂಡು ಹೋಗಿ ಒಲೆ? ಯಪ್ಪ, ಈ ಮಗ ನಾನು ಕುತ್ತಿಗೆ ತಂದಪ್ಪ ಇವ. ಇನ್ನು ಅವ್ರು ಬಂದ್ರ ನಾ ಏನ್ ಹೇಳಿ ಯಪ್ಪ ಇನ್ನು? ಹಾ
ಯವ್ವ ಬಾಳ ನಿಮ್ಮ ಅವನು ಬೆಳೆಸ್ಕೊಂಡು ಹೋಗೋಣವ. ಆ
ಯಪ್ಪ, ಅವ್ವನ ಕಾಣುವಳಲ್ಲಿ.
ಅಯ್ಯಯ್ಯ, ಇದು ನಾನು ಹೇಳ್ತೀವ ಎಲ್ಲಿ ಅದಾಳು?
ಬರ್ರಿ ಬರ್ರಿ ಅಣ್ಣಾರ, ಬರ್ರಿ ಬರ್ರಿ. ನಿಮ್ ಹೆಣ್ಮಕ್ಳ್ರೆ ಇರ್ರಿ ಇರ್ರಿ, ನಿಮ್ ಹೆಣ್ಮಕ್ಳು ಇಲ್ಲೇ ಕಾಲ್ ಮಿಡಿತೀನಿ ಅಂತ ಹೋಗ್ಯಾರ್ರಿ.
ರೊಕ್ಕ ತಂದಿನ? ಎಲ್ಲಿ ಹೋಗ್ಯಾಳ?
ಆ ಕಡೆ ಹೋಗ್ಯಾರ್ರಿ.
ನಾನ್ ತಡಿ, ನಾನೇ ಹೋಗಿ ಬರ್ತೀನಿ.
ಏಯ್ ಅಲ್ರಿ, ಅವ್ರ ಆ ಕಡೆ ಹೋಗ್ಯಾರ್ರಿ.
ಯಾಕೋ ನೀ ನಡ್ಗಾಕತ್ತಿದಿ, ಒಂದ್ ನಮೂನಿ ಬಡಬರ್ಸಿ ಮಾತಾಡಕತ್ತಿದಿ, ಏನ ಗಡಿಬಿಡಿ ಆಗ್ಯದ?
ಇಲ್ರಿ,
ಜೇರ್ಕಂತ ನಾನ್ ಹೇಳ್ತಿ, ನೀನ್ ಅವನ ಸಿಗ್ಲಿಲ್ಲ ಅಂದ್ರೀಗ ಕಾಲ್ ಮಾರಿನ ತಗೊಂತೀನಿ.
ಅದ ನನ್ ಕಡೆ ತಪ್ಪಾಗೈತ್ರಿ ಅಣ್ಣವ್ರ.
ಏನಾಗ್ಯದ?
ನಾ ರೊಕ್ಕದ ಸಂಬಂಧ ನಿಮ್ ಹೆಂಡತಿನ ತಂದಿದ್ ಕರೆ ರೀ.
ಹ್ಮ್.
ನನ್ ಕೂಡ ಏನೋ ಬಿದ್ದಲ್ರಿ
ಅವ
ಅವ ಮತ್ ನಿಮ್ ಹೆಣ್ಮಕ್ಳು ಕೂಡಿ ನನ್ಗ ಹೇಳಾರ್ದ ಹೋಗ್ಯಾರ್ರಿ.
ಆ, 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 ಆ.
ನಾನು ಹೇಳ್ತೀನಿ, ಏನ್ ಮಾಡಿದಿಲ್ಲಿ ನಡಿ. ನಿನ್ನ ನಾನು ಹೆಂಡ್ತಿ ಸಿಗು ತನಕ ನಡಿ ಸರ್, ನಡಿ.
ಬರ್ತಾರೆ ನೋಡೋಣ.
ಬಾರ ಏ, ಸುಮ್ಮನೆ ಬಾರ್ಲಿ, ಬಂಗಾರದಂತ ನಾನು ಹೇಳ್ತದು.
ಏ ಇವ್ ನಾವು ಏ ಎಲ್ಲಿ ಹೋಗಾಳ ಬಿಡ್ರಿ, ಹಿಂದಿಲ್ಲ ನಾಳೆ ಬರ್ತಾಳ ಮನಿಗೆ.
ನಡಿ ಮಗನ, ಹಿಂಗೆಲ್ಲ ನಾಳೆ ಬರ್ತಾಳ. 2 ದಿನ ನಿನ್ನ ಕಂಬಕ್ಕ ಕಂಬಕ್ ಕಟ್ಟಿ ಹಾಕ್ತೀನಿ, ಇಲ್ಲ ಅಂದ್ರೆ ಆ ದನಗಳ ಜಾಗದಾಗ ಕಟ್ಟಿ ಹಾಕ್ತೀನಿ ಮಗನ.
ಇಲ್ರಿ.
ಮೇವು ಮೇವು ತಿಂದು ಬದುಕಾಕಂತೀನಿ ನಡಿ.
ಇಲ್ರಿ, ಅವ ಬಹುಶಃ ಆಕಿನ್ ಊಟಕ್ಕೆ ಒಯ್ದಿರ್ಬೇಕ್ರಿ.
ಏ ಊಟಕ್ಕೆ ಗಿಟಕ್ಕೆ ನೆವ ಹೇಳ್ಬೇಡ, ಸರಳ ನಾನು ಮನಿಗೆ ತಂದು ಮುಟ್ಟುದು ಅಂತ ಹೇಳ ಅವಾಗ.
ನಿಮ್ ಕಾಲ್ ಬೀಳ್ತೀನಿ ಬಿಡ್ರಿ.
ಏ ಇವೆಲ್ಲ ಮಾಡ್ಬೇಡ್ರಿ, ರೊಕ್ಕ ತಂದೀನಿ.
ಕಾಕಾರ.
ಏನ್ ಕಾಕ ನಡಿ.
ಇವ್ರೇ ಹೇಳ್ರಲ್ಲ ಒಂದಿಟ.
ಹೊಲಸ ಹಳಿ ಹೊಲಸ, ಆಗಲ ಎಟ ಹರ್ಯಾಡತಿದ್ಲ, ಈಗೇನಾತ?
ನಡೀಲಿ, ಆಕಿನೇನ್ ಕೇಳ್ತೀರಿ ಬಾ.
ಅಣ್ಣವ್ರ ಬಿಡ್ರಿ ಅಣ್ಣವ್ರ.